ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಈ ದಿನ ಭಗವದ್ಗೀತೆಯ 41ನೇ ಶ್ಲೋಕವನ್ನು ನೋಡೋಣ. ವ್ಯವಸಾಯಾತ್ಮಿಕಾ ಬುದ್ಧಿ ಏಕೇಹ ಕುರು ನಂದನ ಬಹುಶಾಖಾಹ್ಯನಂತಾಶ್ಚ ಬುದ್ಧಯೋ ವ್ಯವಸಾಯಿನಾಂ. ಜಗತ್ತಿನಲ್ಲಿ ಸಾಮಾನ್ಯವಾಗಿ ಎರಡು ತರಹದ ಮನಸ್ಸುಳ್ಳಂತಹ ವ್ಯಕ್ತಿಗಳು ನಮಗೆ ಕಾಣಿಸ್ತಾರೆ. ಒಂದು ದೃಢವಾದ ಸಂಕಲ್ಪವುಳ್ಳವರು, ಇನ್ನೊಂದು ನಿಶ್ಚಿತವಾದ ಸಂಕಲ್ಪ ಇಲ್ಲದೇ ಇರುವವರು. ಏನು ದೃಢ ಸಂಕಲ್ಪ ಅಂದರೆ, ಒಂದು ಗುರಿಯನ್ನು ತಲುಪಲಿಕ್ಕೆ ನಾನು ಆ ಗುರಿಯನ್ನು ತಲುಪಲೇಬೇಕು ಅಂತ ಒಂದು ಏನೋ ಒಂದು ಮನಸ್ಸನ್ನು ಆಲೋಚನೆ ಮಾಡ್ಕೊಂಡಿರ್ತಾರೆ. ಅವರು ದೃಢವಾದ ಸಂಕಲ್ಪ ಇರುತ್ತೆ. ಅವರಿಗೆ ಇರ್ತಕ್ಕಂಥದ್ದೇನು ಅಂದರೆ ಗುರಿಯೂ ಒಂದೇ, ನನಗೆ ಆ ಗುರಿಯನ್ನು ತಲುಪಬೇಕು. ಉದಾಹರಣೆಗೆ ಹೇಳಬೇಕು ಅಂದರೆ, ಅತ್ಯಂತ ಎತ್ತರವಾದ ಬೆಟ್ಟವನ್ನು ಏರಬೇಕು ಅನ್ನೋ ಗುರಿ ಇರೋನಿಗೆ ಅದೊಂದೇ, ಆ ಬೆಟ್ಟವನ್ನು ಹತ್ತಬೇಕು, ಹೇಗಾದರೂ ಮಾಡಿ ನಾನು ಆ ಬೆಟ್ಟದ ತುತ್ತ ತುದಿಯನ್ನು ಸೇರಲೇಬೇಕು ಅನ್ನೋದು ಒಂದೇ ಗುರಿಯಾಗಿರುತ್ತೆ. ಅವನದು ದೃಢವಾದಂತಹ ಒಂದು ಅಚಲವಾದಂತಹ ವಿಶ್ವಾಸ ಅವನಲ್ಲಿ ಇರುತ್ತೆ. ಇನ್ನು ಕೆಲವರಿಗೆ ಕೆಲಸ ಮಾಡ್ತಾ ಇರ್ತಾರೆ. ಏನು ಮಾಡ್ತಾ ಇದ್ದೀ, ನಿನ್ನ ಜೀವನದ ಗುರಿ ಯಾವುದು, ಮುಂದೆ ನೀನು ಎಲ್ಲಿ ಹೋಗಬೇಕು ಅಥವಾ ಏನು ಸಾಧನೆ ಮಾಡಬೇಕು ಅಂತ ಎಣಿಸಿ ಕೇಳಿದ್ರೆ, ಮಾಡಿದರೆ ಸರಿ, ಅದಾದರೆ ಸರಿ, ಏನೋ ಇಲ್ಲದೆ ಯಾರೋ ಕೆಲಸ ಹೇಳಿದ್ರೆ ಅವ್ರು ಹೇಳಿದ ಕೆಲಸವನ್ನೂ ಒಪ್ಕೊಳ್ತಾರೆ, ಇನ್ನೊಬ್ರು ಹೇಳಿದ ಕೆಲಸವನ್ನೂ ಒಪ್ಕೊಳ್ತಾರೆ, ಎಲ್ಲರೂ ಹೇಳಿದ ಕೆಲಸದ ಜೊತೆ ಇವರದ್ದು ಒಂದು ಕೆಲಸ. ಈ ಕೆಲಸಗಳನ್ನು ಮಾಡ್ತಾ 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 ಏನಾಗುತ್ತೆ ಅಂದರೆ ಗುರಿ ಹಲವಾರಾಗಿರುತ್ತೆ. ಅಂದರೆ ಅವರಲ್ಲಿ ದೃಢವಾದ ನಿಶ್ಚಯ ಇರೋದಿಲ್ಲ. ನಮ್ಮಲ್ಲಿ ನಾವು ಯಾವುದೇ ಕೆಲಸವನ್ನು ಮಾಡಬೇಕಾದಂತಹ ಸಂದರ್ಭದಲ್ಲಿ ದೃಢವಾದಂತಹ ಒಂದು ಗಟ್ಟಿಯಾದಂತಹ ನಿರ್ಧಾರ ಅನ್ನೋದು ಬೇಕು. ಈ ಗಟ್ಟಿಯಾದ ನಿರ್ಧಾರ ಅಂದರೆ, ಗಟ್ಟಿಯಾದ ನಿರ್ಧಾರ ಯಾವಾಗಿರುತ್ತೆ, ನಮಗೆ ಆ ಮಾಡ್ತಕ್ಕಂತಹ ಯಾವ ಗುರಿ ಇಟ್ಟಿರ್ತೀವೋ ಅದ್ರ ಬಗ್ಗೆ ಶ್ರದ್ಧೆ ಇದ್ದಾಗ ಆ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ. ಹಾಗಾದರೆ ಇದು ಹೇಗೆ ಸಾಧ್ಯ ಕೇಳಿದ್ರೆ, ಇದಕ್ಕೆ ನಮಗೆ ಗುರುವಿನ ಒಂದು ಮಾರ್ಗದರ್ಶನ. ಗುರುವಿನ ಮಾರ್ಗದರ್ಶನ ಇದ್ದಾಗಲೇ ಆ ಪರಮಾತ್ಮನಿಗೂ ತೃಪ್ತಿ. ಗುರುವಿನ ಮಾರ್ಗದರ್ಶನ ಅಂದರೆ ಗುರುವಿನ ಮಾರ್ಗದರ್ಶನ ನಾವು ಪಡ್ಕೊಳ್ಳದೆ ಗುರುವನ್ನು ಅವಹೇಳನ ಮಾಡಿದ್ವಿ ಅಂದರೆ ಆ ಪರಮಾತ್ಮವು ನಮಗನ್ನು ಒಪ್ಪುವುದಿಲ್ಲ. ದಾಸರು ಹೇಳ್ತಾರಲ್ಲ, ಏನು ಅಂದರೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳ್ತಾರೆ. ಎಲ್ಲಿಯವರೆಗೆ ನಾವು ಗುರುವಿನ ಮಾತನ್ನು ಪಾಲನೆ ಮಾಡ್ತೀವೋ ಆವಾಗ ನಮಗೆ ನಮ್ಮ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಇದ್ದಾನೆ. ಅಲ್ಲೇ ಇನ್ನೊಂದು ಮಾತನ್ನು ಹೇಳ್ತಾರೆ, ಹರಮುನಿದರೆ ಗುರು ಕಾವ. ಅಕಸ್ಮಾತ್ ಆ ಭಗವಂತ ನಮ್ಮ ಮೇಲೆ ಕೋಪ ಮಾಡಿಕೊಂಡ್ರೂ ಸಹ ಗುರು ನಮ್ಮನ್ನು ಕಾಪಾಡ್ತಾನೆ. ಆದರೆ ಗುರು ಮುನಿದರೆ, ಆ ಗುರು ಅಕಸ್ಮಾತ್ ನಮ್ಮ ಮೇಲೆ ಏನಾದರೂ ಗುರುವಿನ ಒಂದು ಕೃಪಾ ಕಟಾಕ್ಷ ಇಲ್ಲ ಅಂತಾದರೆ ಆ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಆದ್ದರಿಂದ ಆ ಗುರು ಏನು ಹೇಳ್ತಾನೆ ಅಂದರೆ, ನೋಡಪ್ಪ, ನೀನು ಈ ಮಾರ್ಗದಲ್ಲಿ ಹೋಗು, ಈ ಒಂದು ಕಾರ್ಯವನ್ನು ಮಾಡು, ನಿನಗೆ ಮುಂದಿನ ಒಂದು ಯಶಸ್ಸು ಸಿಗುತ್ತೆ ಅಂತ ಹೇಳ್ತಾನೆ. ಆದರೆ ಆ ಗುರು ಆ ಮಾತು ಹೇಳಿದ ಮೇಲೆ ನಾವೇನು ಮಾಡ್ತೀವಿ, ಅದ್ರ ಜೊತೆಗೆ ಇನ್ನೂ ಜಾಸ್ತಿ ಬರಲಿ ಅಂತ ನಾವು ಇಂದ್ರಿಯ ಒಂದು ಸುಖಕ್ಕೆ ಅಪೇಕ್ಷೆಗೆ ಒಳಗಾಗಿ ಬೇರೆ ಬೇರೆ ಮಾರ್ಗಗಳನ್ನು ಇಟ್ಕೊಂಡಾಗ ಆವಾಗ ಏನಾಗುತ್ತೆ, ಆ ಶ್ರದ್ಧೆ ಅನ್ನೋದು ತಪ್ಪು ಹೋಗುತ್ತೆ. ಯಾವುದ್ರ ಕಡೆಗೆ ನಾನು ಶ್ರದ್ಧೆಯನ್ನು ಕೊಡಲಿ? ಮಕ್ಕಳು ಮಾಮೂಲಿ ಸಾಧಾರಣ ಎಕ್ಸಾಮ್ ಪರೀಕ್ಷಾ ಸಮಯದಲ್ಲಿ ಮಕ್ಕಳಿಗೆ ಹೇಳ್ತಾರೆ, ತಾಯಿ ಹೇಳ್ತಾರೆ, ತಂದೆ ತಾಯಿ ಹೇಳ್ತಾರೆ, ಅದನ್ನು ಓದು ಇದನ್ನು ಓದು ಅಂತ ಹೇಳಿದಾಗ ನಾನು ಯಾವ ಕಡೆ ಕಾನ್ಸಂಟ್ರೇಟ್ ಮಾಡಲಿ? ಆ ಕಡೆ ಗಣಿತ ಓದ್ಕೊಳ್ಳೋ, ವಿಜ್ಞಾನ ಓದ್ಕೊಳ್ಳೋ, ಭಾಷೆಯನ್ನು ಓದ್ಕೊಳ್ಳೋ, ಸಮಾಜಶಾಸ್ತ್ರವನ್ನು ಓದ್ಕೊಳ್ಳೋ, ಯಾವುದು ಓದ್ಕೊಳ್ಳಿ, ಕಾನ್ಸಂಟ್ರೇಷನ್ ಯಾವ ಕಡೆಗೆ ಅಂತ. ಆವಾಗ ಆ ಮಗುವಿಗೆ ನಾವು ಹೇಳ್ಕೊಡ್ಬೇಕು, ನೋಡು ಇವತ್ತಿನ ಮೊದಲನೇ ದಿವಸದ ಯಾವ ಪರೀಕ್ಷೆ ಇದೆ, ಹಾಂ ಇದ್ರ ಬಗ್ಗೆ ನೀನು ಗಮನವನ್ನು ಕೊಡು. ಮಾರ್ಗವನ್ನು ನಾವು ತೋರಿಸ್ಬೇಕು. ಗೊತ್ತಿಲ್ಲದೆ ಇರೋ ಮಾರ್ಗವನ್ನು ತೋರಿಸ್ಕೊಟ್ಟಾಗ ಅವರು ಆ ಮಾರ್ಗದಲ್ಲಿ ಮುಂದುವರೆದು ತಮ್ಮ ಗುರಿಯನ್ನು ಸಾಧಿಸ್ಕೊಳ್ಬೋದು. ಇಲ್ಲೂ ಅದನ್ನೇ ಹೇಳ್ತಾ ಇದ್ದಾನೆ ಕೃಷ್ಣ. ಏನು ಅಂದರೆ, ದೃಢವಾದ ನಿಶ್ಚಯ ಇಳುವವರಿಗೆ ಒಂದೇ ಗುರಿ ಇರುತ್ತೆ, ಅಥವಾ ಒಂದೇ ಗುರಿ ಇರೋನಿಗೆ ದೃಢವಾದ ನಿಶ್ಚಯ ಇರುತ್ತೆ. ನನಗಿರೋದಪ್ಪ ಒಂದೇ ಗುರಿ, ಅಲ್ಲಿ ಹೋಗಬೇಕು, ಹೇಗಾದರೂ ಮಾಡಿ ಹೋಗಲೇಬೇಕು, ಒಂದೇ ಗುರಿ. ಆದರೆ ಹಲವಾರು ಗುರಿ ಇಟ್ಕೊಂಡವರಿಗೆ ಆದ್ರಿಗೆ ಮನಸ್ಸು ಒಂದು ಥರ ಭ್ರಮಣೆಗೆ ಒಳಗಾಗಿ, ಮಾಯೆಗೆ ಒಳಗಾಗಿ ನಾನು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು ಅವನಿಗೆ ಮರೆತು ಬಿಡ್ತಾನೆ. ಆದ್ದರಿಂದ ಅವನು ಕರ್ಮದ ಒಂದು ಆ ಬಂಧದ ಒಳಗೆ ಸಿಲುಕು ಬಿಡ್ತಾನೆ. ಆದ್ದರಿಂದ ಅವನಿಗೆ ಹೊರಗೆ ಬರಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಅವನು ಹೇಳ್ತಾ ಇದ್ದಾನೆ, ನಾವು ಸಹ ಒಂದೇ ಒಂದು ತದೇಕ ಚಿತ್ತದಿಂದ ಒಂದೇ ಒಂದು ಗುರಿಯನ್ನು ಇಟ್ಕೊಂಡು ಯಶಸ್ಸಿನ ಕಡೆಗೆ ಸಾಗಬಹುದು ಅನ್ನೋದನ್ನು ಕೃಷ್ಣ ಇಲ್ಲಿ ಹೇಳ್ತಾ ಇದ್ದಾನೆ. ಎಲ್ಲರಿಗೂ ಮಂಗಲವಾಗಲಿ. ನಮಸ್ಕಾರ.